ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. Welcome back to my YouTube channel. ಯಾರೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಯಾವುದೇ ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ಇದು ಹಬ್ಬದ ಮೊದಲನೇ ದಿನ, ಮಂಗಳವಾರ. ಇವತ್ತು ಆರತಿ ಇರೋದ್ರಿಂದ ತಂಬಿಟ್ಟು ಮಾಡಬೇಕಾಯಿತು. ಆದ್ದರಿಂದ ಅಮ್ಮನ ಬೆಳಗ್ಗೆನೇ ಬರಳ್ಕೊಂಡಿದ್ದೆ. ಅಮ್ಮ ಅಲ್ಲೂ ಹಬ್ಬ ಇರೋದ್ರಿಂದ ಅಮ್ಮ ಬೇಗ ಬಂದು ಹೊರಟೋಗ್ತೀನಿ ಬೇಗ ಅಂತ ಹೇಳಿದ್ರು. ಸರಿ ಅಂತೇಳಿ ಬೆಳಗ್ಗೆನೇ ಅವ್ರು ಬರೋಷ್ಟರಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿ ಟಿಫನೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಅವ್ರು ಬಂದ ತಕ್ಷಣ ಟಿಫನ್ ಕೊಟ್ಟು ನಾನು ಸ್ನಾನ ಮಾಡ್ಕೊಂಬಂದು ಆಮೇಲೆ ನಾನು ಸಣ್ಣ ಪುಟ್ಟ ಹೆಲ್ಪ್ ಮಾಡಿಕೊಡ್ತಾಯಿದ್ದೆ. ನಾನು ಮಾಡಿದ್ದು ಕಡಲೆ ತಂಬಿಟ್ಟು, ಕೊಬ್ಬರಿ ತುರ್ಕೊಡೋದು, ಕಡಲೆ ರುಬ್ಕೊಡೋದು ಎಲ್ಲ ಹೆಲ್ಪ್ ಮಾಡಿಕೊಡ್ತಿದ್ದೆ. ಅಮ್ಮ ತಂಬಿಟ್ಟು ಮಾಡೋಕ್ಕೆ ಅಂತ ಪಾಕ ಎಲ್ಲ ಇಟ್ಕೊಂಡು ಅಮ್ಮ ರೆಡಿ ಮಾಡ್ಕೊತಾಯಿದ್ರು. ನಾನಿನ್ನೂ ದೇವ್ರ ಮನೆಯೆಲ್ಲ ರೆಡಿ ಮಾಡ್ಕೊಂಡಿರಲಿಲ್ಲ. ಸಂಜೆ ಒಂದೇ ಸಲ ಮಾಡ್ಕೊಂಡು ತಂಬಿಟ್ಟು ಮಾಡಾದಮೇಲೆ ಅಂತೇಳಿ ಫಸ್ಟು ತಂಬಿಟ್ಟು ಮಾಡ್ಕೊಂಬಿಡೋಣ ಅಂತೇಳಿ ಮಾಡ್ತಾಯಿದ್ದೆ. ಹಾಗೆ ತಂಬಿಟ್ಟೆಲ್ಲ ಮಾಡ್ಕೊಂಡಾದಮೇಲೆ ದೇವ್ರ ಮನೆಗೆ ಹೋದೆ. ನಾವು ತಂಬಿಟ್ಟೆಲ್ಲ ಮಾಡೋಷ್ಟರಲ್ಲಿ ಶಾಮಿಯಾನ ಬಂತು. ನಮ್ಮನೆಯವ್ರು ಹೋಗಿ ಶಾಮಿಯಾನ ತಂದರು, ನಮ್ಮ ಅಪ್ಪರದ್ದು ಶಾಮಿಯಾನ ಇರೋದ್ರಿಂದ. ಆಮೇಲೆ ನಮ್ಮಪ್ಪ ಬಂದು ಹಾಕ್ಕೊಡ್ತೀನಿ ಅಂತ ಹೇಳಿದರು. ಸರಿ ಅಂತೇಳಿ ಶಾಮಿಯಾನ ಬರೋಷ್ಟು ಬಂದಾದಮೇಲೆ ನಾವು ತಂಬಿಟ್ಟು ಮಾಡಿಕೊಂಡು ದೇವ್ರ ಮನೆ ರೆಡಿ ಮಾಡ್ಕೊಡ್ತಿದ್ದೆ. ಅಷ್ಟರಲ್ಲಿ ನಮ್ಮ ಅಕ್ಕೋರು ಬಂದರು. ನಮ್ಮ ಅಕ್ಕ ಅಂದರೆ ನನ್ನ ಮೂರನೇ ನಾದಿನಿ, ನಮ್ಮ ಮನೆಯವರ ಮೂರನೇ ಅಕ್ಕ. ಇನ್ನಿಬ್ಬರು ಅಕ್ತಿರು ನಾಳೆ ಬರ್ತೀವಿ ಅಂತ ಹೇಳಿದರು. ಸರಿ ಅಂತೇಳಿ ಅವರು ನಮ್ಮ ಅಕ್ಕ ಬರೋಷ್ಟರಲ್ಲಿ ಅಡುಗೆ ಎಲ್ಲ ಮಾಡಿ ಅವ್ರಿಗೂ ಊಟ ಕೊಟ್ಟು ಹಿಂದೆ ಹೋದ್ವಿ. ಹೊಂಬಾಳೆ ಐತೆ ನೋಡ್ಕೊಬರೋಣ ಅಂತೇಳಿ ಹಿಂದೆ ಹೋಗಿ ಒಂದು ರೌಂಡ್ ಹಾಕ್ಕೊಂಡು ಹೊಂಬಾಳೆ ಕಿತ್ಕೊಂಡು ಮನೆಗೆ ಬಂದ್ವಿ. ಆಮೇಲೆ ನೆನ್ಪು ಬಂತು, ಸಂಜೆಗೆ ಒಂದು ಸಲ ಆರತಿ ಮಾಡ್ಬೇಕು ಮನೇಲಿ, ಎಲ್ಲ ದೇವ್ರಿಗೂ ಪೂಜೆ ಮಾಡಬೇಕು ಅಂತೇಳಿ ತಿರ್ಗಾ ಇನ್ನೊಂದು ಸಲ ಹೋಗಿ ನಾನು ನಮ್ಮ ಮನೆಯವರು ಹೊಂಬಾಳೆ, ಬೇವಿನ ಸೊಪ್ಪು, ಸ್ವಲ್ಪ ಪಪ್ಪಾಯ ಎಲ್ಲ ಇತ್ತು, ಕಿತ್ಕೊಬರೋಣ ಅಂತೇಳಿ ನಾನು ನಮ್ಮ ಮನೆಯವರು ಇಬ್ಬರೂ ಹಿಂದೆ ಹೋಗಿ ಬಂದ್ವಿ.
ಸೀರೆ ಉಟ್ಟಿದ್ದಾರೆ. ಹಾಯ್, ಅವರು ನಮ್ಮ ಪತಿದೇವ ಅಂತ ಹೇಳು.
ಇರ್ಲಿ ಅಂತ.
ಮತ್ತೆ ಬಿಡಲ್ವಾ?
ಬಿಡ್ತಾವಲ್ಲ, ಮಳೆ ಹೋಯ್ತಲ್ಲಮ್ಮ, ಚಿಗುರು ಕಾಳು ಐತೆ.
ನೋಡು, ಏನು ಒಳಗಡೆ ಕಾಳೇ ಇಲ್ಲ.
ಏ, ಇನ್ನ ಇವಾಗ ಹೋಗಲ್ವಾ? ಎಲ್ಲ ಐತೆ ರೀ. ಅಯ್ಯೋ, ಬಾ.
ಪುರ್ಸೊತ್ತಿಲ್ಲ ಅವಳಿಗೆ. ಕಿತ್ಕೊಳ್ಳ ಹಣ್ಣಾಗದೆ.
ಹಾಂ.
ಬಾ, ರೌಂಡ್ ಬರೋಣ, ದೊಡ್ಡದಾಗಿ.
ಎಲ್ಲವ?
ಅಲ್ಲಿ. ಇಲ್ಲೊಂದೈತಲ್ಲ.
ನೀವು ಅಮ್ಮರ್ ಬೇಕಂತ.
ಇಲ್ಲ, ಅವ್ರು ಮಾಡಂಗಿಲ್ಲ.
ನಿಮಗೆ ಬೇಡವಾ?
ಆರತಿ ಮಾಡಲ್ಲ.
ದೊಡ್ಡದು.
ರೌಂಡ್ ಹೊಡ್ಸ್ತವ್ರಿ. ಹ್ಞೂ, ಅದ್ರಲ್ಲಿ ತುಂಬ ಆಯ್ತಾ ಅದ್ರೊಳಗಡೆ?
ಹ್ಞೂ, ತಿನ್ನೇನು ಖಾಲಿ ಆಯ್ತಾ?
ಅಲ್ಲ, ಜಾಸ್ತಿ ಆಯ್ತಾ ಅಂದೆ.
ಇರೋ ಏನೋ ಇರ್ಬೋದು.
ಗೊದ್ದಾವೆ. ಇಲ್ಲಿ ಇವೆಲ್ಲ ಅಡಿಕೆ ಅವು ನೋಡು.
ಈ ದೊಡ್ಡ ಕೈ ಎತ್ಕೋತ.
ಅದು 200 ರೂಪಾಯಿ ಒಂದು ಅದು.
ಯಾವುದು?
ಅದು ಕೈ.
ಹ್ಞೂ, ಕೆಂಜ್ಗ ಎದ್ಬಿಟ್ಟವು ಆಮೇಲೆ. ಅವ್ವ, ಕೈ ನೋವು ಬರ್ತದೆ ಹಿಡ್ಕೊಂಡು. ಸೂರ್ಯ ನೋಡು, ಬಗ್ಗಿ ಇಣುಕಿ ನೋಡ್ತಿದ್ದಾರೆ ಸೂರ್ಯ. ಫ್ರೆಂಡ್ಸ್ ನೋಡಿ, ನನ್ನ ಮಗಳು ಮೆಹಂದಿ ಬಿಟ್ಟಿರೋದು, ರಾತ್ರಿ ಬಿಟ್ಟಿದ್ದು. ಚೆನ್ನಾಗತ್ತೈತೆ. ಹೇಗೆ ಬಿಟ್ಟಿತ್ತಲ್ಲ ಅಂತ ಕಮೆಂಟ್ ಮಾಡಿ.
ಸಾಕಾ?
ಬರೀ.
ಇಲ್ಲೆಲ್ಲ ಐತೆ ನೋಡಿ. ಕೆಂಜಿದ ಕೈಲಿ ಕಚ್ಸ್ಕೊಬರಕ್ಕೆ ಹೋಗೋರಿ ಗೊದ್ದ ಅದ್ರ ಪಾಡದಿತ್ತು, ಅದಕ್ಕೆ ಗೂಡು ಕೆಣಕ್ಬಾರ್ದು ಅನ್ನೋದು.
ಸಾಕ್ತಾನೆ ಎಷ್ಟು?
ಸಾಕು ಬಿಡು, ಬಾ. ಇಕ್ಕಿಕ್ತಜ ಪಪ್ಪಾಯ
ಹ್ಞೂ ಬಾ.
ನೋಡಿ.
ಒಂಬಳೆ ಏನಕ್ಕೆ ನಿನಗೆ ತಿರ್ಗಾ?
ಚಿಕ್ಕದೊಂದು.
ಆನಂದ ಬರೋನು.
ಈಗ ಸಂಜೆಗೆ ಪೂಜೆ ಪೂಜಬೇಕು, ದೇವ್ರ ಪೂಜೆ ಆರತಿ ಮಾಡಿ ರಾತ್ರಿ 12:30ಗೆ ಆರತಿ ತಗೊಂಡು ಹೋಗ್ಬೇಕು. ಆದರೆ ನಾವು ಆರತಿ ತಗೊಂಡು ಹೋಗಲ್ಲ, ಯಾಕೆಂದರೆ ರಾತ್ರಿ 12:30ಗೆ ಹೋದರೆ ಬೆಳಗ್ಗೆ 10:30ಗೆ ಮನೆಗೆ ಬರ್ತೀವಿ. ಅಷ್ಟರಲ್ಲಿ ಅಡುಗೆ ಮಾಡೋರು, ಅವ್ರಿಗೆಲ್ಲ ಹೆಲ್ಪ್ ಮಾಡೋರು ಯಾರೂ ಇಲ್ಲ ಅಂತ ಅಷ್ಟು ಯಾರೂ ಎತ್ಕೊಂಡು ಹೋಗಲ್ಲ. ಒಂದು ಮನೇಲಿ ಇಬ್ಬಿಬ್ರು ಮೂರು ಮೂರು ಜನ ಇರೋರು ತಗೊಂಡೋಗ್ತಾರೆ, ಇಲ್ಲ ಮಕ್ಕಳು ಮರಿ ಇದ್ದರೆ ತಗೊಂಡೋಗ್ತಾರೆ. ನಾವಂತೂ ಒಂದು ವರ್ಷನೂ ತಗೊಂಡಿಲ್ಲ, ತೊಗೊಂಡು ಹೋಗ್ಬೇಕು ಅಂದ್ಕೊಂಡಿದ್ದೀನಿ, ಆದರೆ ಆಯ್ತಿಲ್ಲ. ಬನ್ನಿ ಈಗ ಅಡುಗೆ ಮಾಡಿ. ಹಾಂ, ಈಗ ಅಡುಗೆ ಮಾಡಬೇಕು. ಅಡುಗೆ ಮಾಡಿ ಆರತಿ ಎಲ್ಲ ಪೂಜೆ ಮಾಡಬೇಕು. ಈಗ ದುಗ್ಲಮ್ಮಂಗೆ ಬಿಟ್ಟು ಮಿಕ್ಕಿದ್ದ ದೇವ್ರಿಗೆಲ್ಲ ಪೂಜೆ ಮಾಡಬೇಕು, ಆರತಿ ಬೆಳಗಬೇಕು. ಅದನ್ನು ಮಾಡೋಣ, ಆ ವಿಡಿಯೋನ ತೋರಿಸ್ತೀನಿ. ಇನ್ನು ನಾಳೆ ಎಲ್ಲ ನಾನ್ ವೆಜ್ ಅಲ್ಲಿದೆ ನೋಡಿ. ಅದು ಲೈನ್ ಟಚ್ ಆಯ್ತದೆ ಅಂತ ಕಟ್ ಮಾಡಿದ್ದಾರೆ. ಅಲ್ಲಿದೆ
ನಾಟಕ ಆಡ್ತಲ್ಲಿ ಎಣ್ಣೆಲಿದೆ.
ಎಷ್ಟು ಪಪ್ಪಾಯ.
ನಾವು ಪೂಜಿಸ್ತಿರೋದು ಇಲ್ಲಿ ದೊಡ್ಡ ಆರತಿ ಬರೋದೇ 1:30 2 ಗಂಟೆ ಆಗುತ್ತೆ. ಅದಕ್ಕಿಂತ ಮುಂಚಾಗಿ ಮನೆ ದೇವ್ರಿಗೆಲ್ಲ ಆರತಿ ಮಾಡಬೇಕು. ತಂಬಿಟ್ಟು ಮಾಡಿದಾಗ ಎಲ್ಲ ದೇವ್ರಿಗೂ ಒಂದೊಂದು ಆರತಿ ತಂಬಿಟ್ಟು ಮಾಡಿಟ್ಬಿಡ್ತೀವಿ. ನಾವು ನೈಟು ಆರತಿ ಮಾಡಿಕೊಂಡು ಚಿಕ್ಕದಾಗಿ ದೇವ್ರ ಪೂಜೆ, ಅದ್ರ ಮುಂದೆ ಮೊಸರನ್ನ ಎಡೆ ಇಟ್ಟು ಎಲ್ಲ ದೇವ್ರ ಹೆಸ್ರು ಹೇಳಿ ಒಂದೊಂದು ತಂಬಿಟ್ಟಿಟ್ಟು ಪೂಜೆ ಮಾಡ್ತೀವಿ.
ಇವ್ರ ಮಗಳು ಇವರು, ಇವ್ರ ಮಗಳು ಇವರು, ಇವ್ರ ಮಗಳು ನಾನು.
ಅದಕ್ಕೋಸ್ಕರ ನಾನು ನಮ್ಮ ಅಕ್ಕ ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಆಮೇಲೆ 1:30 2 ಗಂಟೆಗೆ ಬಂದಾಗ ಇನ್ನೊಂದು ಆರತಿ ಪೂಜೆ ಇಡ್ತೀವಿ, ದೊಡ್ಡ ಆರತಿ. ಆ ಆರತಿನ ಇಟ್ಟು ಎದುರಾರತಿ ಬೆಳಗಿ ಕೋಳಿ ಏನಾನ ಒಪ್ಸ್ಬಿಟ್ಟು ಪೂಜೆ ಮಾಡ್ಕೊಂಡು ಒಳಗಡೆ ಬರ್ತೀವಿ. ಎಲ್ಲೋ ಅಪರೂಪ ತಗೊಂಡೋಗೋದು ಆರತಿಗಳ, ಯಾಕೆಂದರೆ ನೈಟ್ 1:30 2 ಗಂಟೆ ಹೋದರೆ ಬೆಳಗ್ಗೆ ಬರೋದೇ 10:30 11 ಗಂಟೆ ಆಗುತ್ತೆ. ಆದ್ದರಿಂದ ಅಡುಗೆಗೆಲ್ಲ ಹೆಲ್ಪ್ ಮಾಡೋರು ಅಡುಗೆ ಮಾಡೋರು ಯಾರೂ ಇರೋಲ್ಲ ಅಂತೇಳಿ ಅಷ್ಟೊಂದಾಗಿ ಯಾರೂ ತಗೊಂಡು ಹೋಗಲ್ಲ. ಅದಕ್ಕೋಸ್ಕರ ನಾವು ಎದುರಾರತಿ ಬೆಳಗ್ಗೆ ಕೋಳಿ ಒಪ್ಸ್ಬಿಟ್ಟು ಸುಮ್ಮನೆ ಆಗ್ತೀವಿ.
ಆಚೆ ಬರಬೇಕು ದನ ಕೊಂದಾವು.
ಬೆಳಗ್ಗೆ ಎದ್ದು ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಸುಮ್ಮನೆ ಆಗಿದ್ದೀವಿ.
ಸರಿ.
ಕಡೆ ಎರಡು ಜೋಡಿಸ್ಕೋಬೇಕು.
ಇವ್ರು ನಮ್ಮ ಅಕ್ಕ, ಮೂರನೇ ಅಕ್ಕ.
ಈ ಥರ ಹಾಕೋಬೇಕು ಫ್ರೆಂಡ್.
ನಾವು ಊಟ ಎಲ್ಲ ಮಾಡಿ ಇನ್ನು ದೇವ್ರು ಬರೋದು 1:30 2 ಗಂಟೆ ಆಗುತ್ತೆ
ನಿಮ್ಗೇನಾದ್ರು ಗಟ್ಟಿ ಇಲ್ಲ ಅನ್ಸಿದ್ರೆ ಈ ಥರ ಬಿಚ್ಚಬಾರ್ದು.
ಜೋರಾಗಿ ಜೋರಾಗಿ ಹೇಳ್ಬೇಕು.
ಅಂತೇಳಿ ಸುಮ್ಮನೆ ಕೂತಿದ್ವಿ. ಗಿಡದಲ್ಲಿ ಹೂವು ಬಿಟ್ಟಿದ್ದು ಒಂದೆರಡು, ಅದರಿಂದ ಹೂವು ಕಟ್ಟೋಣ ಅಂತೇಳಿ ಈಚೆ ಕೂತಿದ್ವಿ.
ಈ ಥರ ಹೀಗೆ ಹಾಕಿಕೊಂಡು ಸಿಗಿಸಿಕೊಂಡು ಹೀಗೆ ಎಳೆಯಬೇಕು.
ಆದರೆ ನಮ್ಮ ಅಕ್ಕ ಆ ಹೂವು ಕಟ್ಟೋದನ್ನ ಸ್ವಲ್ಪ ಕಾಮಿಡಿಯಾಗಿ ಹೇಳ್ಕೊಂಡು ನಗ್ತಾಯಿದ್ರು.
ಆವಾಗ ಗಟ್ಟಿ
ಅದು ನಮ್ಮನೆಯವರಂತೂ ತುಂಬ ರೇಗಿಸ್ತಾರೆ ಇವ್ರನ್ನ.
ನೀವು ಕಲಿಬೇಕಾದ್ರೆ ಕಲಿಯಬಹುದು.
ಹಾಗೆ ಕಾಮಿಡಿ ಮಾಡ್ಕೊಂಡು ನಕ್ಕೊಂಡು ಕೂತಿದ್ವಿ. ನೋಡಿ, ಈ ವಿಡಿಯೋ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಫ್ರೀ ಕ್ಲಾಸಸ್ ಅಡ್ವಾನ್ಸ್ ಒಂದು 5,000 ಕಟ್ಟರೆ ಸಾಕು.
ಹೂವು ಕಟ್ಟಕ್ಕೆ ಅಡ್ವಾನ್ಸ್ ಕಟ್ಬೇಕಾ?
ಅಡ್ವಾನ್ಸ್
ಅಮ್ಮ ನೀನ್ ಹೋಗ್ತೀಯಾ?
ಅಡ್ವಾನ್ಸ್ is mandatory, ಕಟ್ಟಲೇಬೇಕು. ಸೊ miss ಮಾಡಬೇಡಿ friend.
Monthly fees
Monthly ಏನಿಲ್ಲ ಫ್ರೆಂಡ್, 15 ದಿನಕ್ಕೆ ಕಳಿಸ್ತೀನಿ.
Fees free.
Advance only 5,000.
DM ಮಾಡಿ ಆಯ್ತಾ?
But be serious ಕಲಿಬೇಕು ನನ್ನ ಹತ್ರ.
ಆ ಕಡೆ ಈ ಕಡೆ ಒದ್ದಾಡಂಗಿಲ್ಲ.
ಏನು ಮಾಡಂಗಿಲ್ಲ.
ಎಷ್ಟು ಅವರ್ ಕ್ಲಾಸು?
ಈ ಹುಡುಗಿ ಯಾರು? ಸ್ವಲ್ಪ ತಿಂದು ದಪ್ಪ ಕೇಳಿ.
ಎಷ್ಟು ಅವರ್ ಕ್ಲಾಸು? ಯಾವತ್ತು, ಯಾವತ್ತಿಂದ ಯಾವತ್ತು?
ಅವರೇನಿಲ್ಲ, ಒಂದು 10 ಮಿನಿಟ್ಸ್ ಸಾಕು ಸಾಕು ಅಷ್ಟೇ.
ಆ
ನಾನು ಹ್ಯಾಪಿಯಾಗಿ ಕಲಿಸ್ಕೊಡ್ತೀನಿ. ನಾನು ಯಾವುದೇ ರೀತಿಯ ಕಷ್ಟವನ್ನು ಕೊಡಲ್ಲ.
ಅಮ್ಮ ನೀನ್ ಹೋಗ್ತೀಯಾ ಕ್ಲಾಸ್ಗೆ?
ಎಲ್ಲಿಗೆ?
ನೀವು ಬರ್ಬೋದು, ಅಥವಾ ನಿಮ್ಗೆ ಯಾರಾದರೂ ಇಷ್ಟ ಇದ್ದರೆ ಅವ್ರನ್ನೂ ಕಳಿಸಿ ನೋಡಿ. ಸ್ವಲ್ಪ ಕೆಟ್ಟು
ನೋಡಿ ಫ್ರೆಂಡ್ಸ್, ಹಿಂಗಂತೆ ಕಟ್ಟೋದು, ಕಟ್ಕೊಳ್ಳಿ, ಹಿಂಗೆ ಕಟ್ಟೋದು ನೋಡಿ. ಕ್ಲಾಸ್ ಮಾಡ್ತಾರಂತೆ, ಹೋಯ್ತೀಯ ನೋಡು.
ಅದು ಮಧ್ಯೆ ಜಾಗ ಬಿಟ್ಟಿರೋದು ಗಾಳಿ ಆಡಕ್ಕೆ,
ಗಾಳಿ
ಇಲ್ಲಾಂದ್ರೆ ಒಣಗೋಗುತ್ತೆ.
ಒಣಗೋಯ್ತದೆ ಅಬೆಗೆ.
ಒಣಗೋಗುತ್ತೆ. ಇದು ಒಂದು ಸೆನ್ಸ್ ಇರಬೇಕು.
ಮೈಂಡ್ ಇರೋರ್ಗ್ ಮಾತ್ರ ಈ ತರ ಕಟ್ಟೋದಕ್ ಸಾಧ್ಯ.
ತಗೋಬ.
ಬೇಡ, ಎಷ್ಟು ಮಾತ್ರ ಮೇಲೆ ಮುರ್ಬಿಡು, ಮೇಲೆ ಮೇಲೆ ಮುರ್ಬಿಡು.
ಆರೆ ನಾನು ಹೊಡ್ದಾಕ್ಬಿಡ್ತೀನಿ.
ತೇಜು, ಜಾಸ್ತಿ ಎಳಬೇಡ, ಓಪನ್ ಆಗ್ತದೆ.
ಮಲ್ಕ ನಡಿ ಅರ್ಯ.
2 ಟೈಮು 11:15. ಇನ್ನು ಎದ್ದು ಕೂತವ್ರು ಇವರು.
ಚಮಕನ.
ಸೊಳ್ಳೆ, ಕೋಳಿಗೂ ಸೊಳ್ಳೆ ಪದರ ಕಟ್ಟಬೇಕಾ? ಕೂತೈತೆ
ಬೇಡ, ಹೋಗ್ಲಿ. ಅದು ಕೋಳಿಗಾರ ಚೆನ್ನಾಗಿ ಕೊಡೋದು ನೋಡಿ.
ಪಾಪ. ನಮ್ಮ ಮನೆಯವ್ರು ಫ್ಯಾನ್ ಹಾಕಿ ಅದು ಸೊಳ್ಳೆ ಕಚ್ದಂಗೆ ಮಾಡ್ತಾರೆ ರೀ.
ಇದು ಬೇಕಾ? ಹ್ಞೂ.
ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಆರತಿ ಮಾಡಿದ್ದು, ನಮ್ಮ ಅಕ್ಕ ಹೂ ಕಟ್ಟಿದ್ದು ಎಲ್ಲ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.